ಏನಾಗ್ತದೆ ಅಂತ ಕೇಳಿದ್ರೆ, ಕನ್ಯಾಪೇಕ್ಷೆಗಳಾಗಿ ಇವಳನ್ನು ಇಲ್ಲಿ ಒಪ್ಪಿಸಿದ್ದಾರೆ. ಅತ್ತ ಧರ್ಮನನ್ನು ಕೇಳಿದಾಗ ಧರ್ಮ ಹೇಳ್ತಾನ, ಹೊರಗೆ ಹುಡುಕಾಡಬೇಡ್ರಪ್ಪ, ಎಲ್ಲಿದೆ ಅಂತ ಕೇಳಿದ್ರೆ ಅವನಿಗೆ ಅವನಿಗೆ ಕನ್ಯಾ ಎಲ್ಲಿದೆ ಅಂತ ಕೇಳಿದ್ರೆ ಹನುಮವನ ಸಹೋದರನ ಯಾರು ಬುಡ್ಡಪ್ಪ ಇದ್ನಲ್ಲ, ಅವನ ಮಗಳ ಅದಾಳಲ್ಲ, ಆ ಮಗನೇ ಅದಾನಲ್ಲ, ಅವನಿಗೆ ಇವಳನ್ನು ಕೊಟ್ಟು ಮಾಡ್ರಿ ಅಂತೇಳಿ ಅಪ್ಪಣೆ ಕೊಡ್ತಾನ ಧರ್ಮ, ಅಪ್ಪಣೆ ಕೊಡ್ತಾನ. ಯಾವಾಗ ಧರ್ಮ ಅಪ್ಪಣೆ ಕೊಟ್ಟ, ಕೈಲಾಸ ನಾಲ್ಕ ಗೇಣು ಉಳಿತಂತ. ಯಾರಿಗೆ? ಹನುಮವ್ವ ಮತ್ತು ಸೋಮಣ್ಣನಿಗೆ ನಾಲ್ಕ ಗೇಣು ಉಳಿತು. ದೇವರ ಆಶೀರ್ವಾದ ಮಾಡಿದ ಮೇಲೆ ಇನ್ನೇನು ಇನ್ನೇನು ಆನಂದ ಆಯಿತು, ಆನಂದ ಆಯಿತು, ಆನಂದ ಆಯಿತು. ಆನಂದವಾಗಿ ಆನಂದವಾಗಿ ಎಲ್ಲರೂ ಆ ಕಡೆ ಬುಡ್ಡಪ್ಪನವ್ರಿಗೆ ಹೇಳಿ ಕಳಿಸ್ತಾರೆ. ಬುಡ್ಡಪ್ಪನವರು ಹ್ಞೂ ಅಂತಾರೆ. ನನ್ನ ಸಹೋದರಿನ ಅವಳ ಮಗಳನ್ನ ತಗೊಂಡ್ಬಿಟ್ರೆ ಚಲೋ ಆಗ್ತದಲ್ಲ, ಕಟ್ಟಿ ಕಲ್ ಕಟ್ಟಿಗೆ ಸೇರಿಸ್ದಂಗೆ ಆಗ್ತದ. ನೀವು ಹಿರಿಯರು ಅಂತಿರ್ತೀರಿ ನೋಡು, ಒಳಗಿನಕ್ಕೆ ಅದಾಳ್ರಿ ಮಾಡಿಬಿಟ್ಟಿವ್ರಿ ಅಂದ್ರೆ ಬಂದು ಯಾವುದೋ ಅಡುಗೆ ಮನೆ ಕಿರಿಕಿರಿ ಆಗಂಗಿಲ್ರಿ, ಇಲ್ಲಂದ್ರೆ ನಮ್ಮನ್ನು ಹೊರಗೆ ಹಾಕ್ತಾಳ್ರಿ, ಆಕೆ ಒಳಗೆ ಕುಂದಿರ್ತಾಳ್ರಿ. ನಿಮ್ಗೆ ಗೊತ್ತಿರ್ತದಲ್ಲ, ಹೊರಗಿನ ದೇವ್ ಬಂದು ಒಳಗಿನ ದೋಡಿಸ್ತಂತ್ರಿ. ಯಾರು ದೇವು ಯಾರು ಏನೋ ಗೊತ್ತಿಲ್ಲದೆಲ್ಲ ನಿಮ್ಗೆ ಗೊತ್ತಿರ್ತತಿ ನೋಡ್ರಿ. ಅದಕ್ಕೆ ವಿಚಾರ ಮಾಡಿದ್ರು, ವಿಚಾರ ಮಾಡಂತಾರೆ ಗುಣ ಸಂಪನ್ನೆ, ಸೌಂದರ್ಯತೆಯಲ್ಲಿ ಗುಣದಲ್ಲಿ ಬಹಳ ಚೆನ್ನಾಗಿರ್ತಕ್ಕಂಥ ಭೀಮಾಂಬಿಕೆಯನ್ನು ತೆಗೆದುಕೊಳ್ಳೋದು ಅಂತ ಹೇಳಿ ಒಂದು ದಿನ ಒಳ್ಳೆಯ ದಿನ ನೋಡಿ ಹೇಳಿ ಕಳಿಸ್ತಾರೆ. ಹೇಳಿ ಕಳಿಸ್ತಾರೆ ಏನಂತ ಹೇಳಿ, ನೋಡ್ರಪ್ಪ ಬುಡ್ಡಪ್ಪನವ್ರೆ, ನಿಮ್ಮ ಮಗನಿಗೆ ಅಥವಾ ನೀವು ಒಂದು ಒಳ್ಳೆಯ ದಿನ ನೋಡಿಕೊಂಡು ಏನು ಮಾಡ್ರಿ, ಕನ್ಯಾಪೇಕ್ಷೆಗಳಾಗಿರಿ, ನಾವು ವರಾಪೇಕ್ಷಿತರಾಗಿದ್ದೇವೆ, ನೀವು ಕನ್ಯೆ ನೋಡಕ್ಕೆ ಬರ್ರಿ ಅಂತ ಹೇಳಿ ಹೇಳಿ ಕಳಿಸ್ತಾರೆ. ಅಲ್ಲೇ ಪಕ್ಕದನ ಊರು ನಿಡಗುಂದಿ ಕೊಪ್ಪ, ಅಲ್ಲಿಂದ ಬಂಡಿಯನ್ನು ಹುಡ್ಕೊಂಡು ಊರಿನ ಹಿರಿಯರೆಲ್ಲ ಕನ್ಯೆ ನೋಡಾಕ ಬಂದ್ರಂತ. ಆ ಹಿಂದೆ ಒಂದು ಕಡೆ ಜಡರ್ ದಾಸಿಮಾರ್ಯರು ಬಹಳ ಸುಂದರವಾದಂಥ ಒಂದು ವಚನ ಹೇಳ್ತಾರೆ. ಕನ್ಯೆ ಆದವಳು ಹೆಂಗಿರ್ಬೇಕು ಅಥವಾ ವರ ಆದವ ಹೆಂಗಿರ್ಬೇಕು, ಇಬ್ರಿಗೆ ಹೇಳ್ತೀನಿ ಮತ್ತು ಒಬ್ರಿಗೆ ಹೇಳಂಗಿಲ್ಲ, ಮೊದ್ಲ ಕನ್ಯೆ ಸಿಗೋಲ್ಲ, ಅದಕ್ಕೆ ನಾ ಹಂಗೆ ಹೇಳಕತ್ತೇನೆ. ಹಾಂ, ಹೆಂಗಿರ್ಬೇಕು ಹೇಳ್ತಾರವರು. ಬಂದುದನರಿದು ಬಳಸುವಳು. ಜಡರ್ ದಾಸಿಮಾರ್ಯರು ಹೇಳ್ತಾರೆ, ಬಂದುದನರಿದು ಬಳಸುವಳು ಬೇಡ, ನಿಂದುದನರಿದು ಪರಿಣಾಮಿಸುವಳು, ಬಂದುದನರಿದು ಬಳಸುವಳು, ಬಂಧು ಬಾಂಧವರ ಮರೆಸುವಳು, ಬಂಧು ಬಾಂಧವರ ಮರೆಸುವಳು, ದುಗ್ಗಳೆಯ ತಂದು ಬದುಕಿದೆ ನಯ್ಯ, ದುಗ್ಗಳೆಯ ತಂದು ಬದುಕಿದೆ ನಯ್ಯ, ರಾಮನಾಥ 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 ರಾಮನಾಥ. ಜೇಡರ ದಾಸ್ಯಮಾರ್ಯರು ಹೇಳ್ತಾರೆ, ಅವ್ರ ಜೀವನದಾಗ ದುಗ್ಗಳೆ ಬಂದ್ಲಲ್ಲ, ದುಗ್ಗಳೆ ಜೇಡರ ದಾಸ್ಯಮಾರ್ಯರ ಹೆಂಡತಿ ದುಗ್ಗಳೆ, ಅಕ್ಕಿನ ನೋಡಕ್ ಹೋದ್ರಂತ. ಅಕ್ಕಿ ಎಷ್ಟು ಶಾಣಾಕಿರ್ಲಿ, ಹೆಣ್ಮಕ್ಳು ಭಾಳ ಹುಷಾರಿರ್ತಾರೆ. ನೀವು ಕನ್ಯಾ ನೋಡಕ್ ಹೋಗಿರ್ತಿರಲ್ಲ, ನೀವು ನೋಡಕ್ ಹೋದ್ರೆ ನೋಡ್ಬೇಕಂತ ಯಾರೋ ಒಬ್ರು ಮೊನ್ನೆ ಅನುಭವಿಗಳು ಹೇಳ್ತಿದ್ರು, ಹುಡುಗನ್ ನೋಡ್ಬೇಕಂದ್ರೆ ಹೆಂಗೆ ಪರೀಕ್ಷೆ ಮಾಡ್ಕೊಂತಾರೆ, ಏನು ಅಂತಸ್ ಕಟ್ಟನ್ನು ನೌಕರಿ ಮಾಡ್ತಾನೋ ಏನು ನೋಡ್ಬಾರ್ದಂತ. ಶ್ರೀಶೈಲ ಅವ್ರು ಬೊಮ್ಮನಹಳ್ಳಿ ಅವ್ರ ಕೇಳ್ರಿ, ಆ ಹೇಳಿದ್ರಂತ. ಏನು ಹೇಳಿದ್ರಂತ ಕೇಳಿದ್ರೆ ಏನು ಮಾಡ್ಬೇಕಂದ್ರೆ ಹೋಗಿ ತಮ್ಮ ನೀವೇನು ನೋಡ್ತೀರಿ, ಗೆರಿ ನೋಡ್ತೀರಿ, ಗೆರಿ ನೋಡಿ ಕೂಡ್ಯಾವಿಲ್ಲ ನೋಡ್ತೀರಿ ನೀವು, ಐನರ್ ಕರ್ಕೊಂಡೋಗಿ ಏನು ಮಾಡ್ತೀರಿ, ಗೆರಿ ಗಂಡ ಅಂತೀವಿ ಕೂಡ್ಯಾವ ಇಲ್ಲ. ಕೆಲವೊಂದು ಕೂಡಿರಂಗಿಲ್ಲ, ಓಡಿಸ್ಕೊಂಡು ಹೋಗಿ ಮದುವೆ ಆಗಿರ್ತಾರೆ, ಎಷ್ಟು ಚಂದ ಇರ್ತಾರೆ. ಕೆಲವೊಂದು ಕನ್ಯೆ ಇದು ನೋಡಿ ಪಂಚಾಂಗ ತೆಗೆದು ಆ ಮುಹೂರ್ತಂತ ಆಕಿ ದೇವಗಣ ಯಾಯ ಗಣ ಕೂಡಿಸಿ ಅವು ಹೋಗಿ ಹಿಂದಗಡೆ ರಾಕ್ಷಸ ಗಣ ಆಗಿರ್ತಾವೆ, ಎಲ್ಲ ಕೂಡಿ ಏನೇನಾಗಿರ್ತಾವ. ಆ ನೋಡ್ರಿ, ಆ ಅದು ಮುಖ್ಯ ಅಲ್ಲ. ಒಬ್ಬ ಯಾವನ ಪಂಚಾಂಗ ಹೇಳ್ತಿದ್ನಂತ, ಒಬ್ಬ ಹುಡುಗ ಬಂದಂತ, ನಾನೊಂದು ಹುಡುಗಿ ಪ್ರೀತಿ ಮಾಡಕತ್ತೀನಿ ರೀ, ಎಷ್ಟೊತ್ತಿಗೆ ಓಡಿಸ್ಕೊಂಡು ಹೋಗ್ಲಿ ಸ್ವಲ್ಪ ಹೇಳ್ರಿ ಅಂದಂತ ಅವಂಗ ಪಂಚಾಂಗ ಹೇಳವಂಗ. ಹಾಂ ಹೇಳ್ರಿ ಅನ್ನಂತ ಅವ ಪಂಚಾಂಗ ತೆಗದಂತ, ಹಂಗೀಟಾಕಿ ಹಿಂಗೀಟಾಕಿ ಗುರು ಶುಕ್ರ ಎಲ್ಲೆಲ್ಲಿ ಬಲ ಐತಿ ಎಲ್ಲ ನೋಡಿದಂತ. ನೋಡಿದ್ಮೇಲೆ ತಮ್ಮ ಇವತ್ತು ತಮಾಷೆ ಐತಲ್ಲ, ರಾತ್ರಿ ಹನ್ನೆರಡು ಗಂಟೆಗೆ ಓಡಿಸ್ಕೊಂಡು ಹೋಗುಡು ಭಾರಿ ಆಗತ್ತ ಅಂತಂದಂತಮ್ಮ. ಈ ಆ ಹುಡುಗಿ ನೋಡಿಸ್ಕೊಂಡು ಹೋಗು ಅಂದಂತ. ಅಂದ್ಬಿಡ್ಲೆ ರಾತ್ರಿ ಹನ್ನೆರಡು ಗಂಟೆ ಕರೆಕ್ಟ್ ಓಡಿಸ್ಕೊಂಡು ಹೋದಂತಮ್ಮ. ಯಾರು ಹೇಳ್ಯಾರ ಅದನ್ನ? ಪಂಚಾಂಗ ಹೇಳಣ, ಪಂಚಾಂಗ ಹೇಳೋ ಹೇಳಣ. ಅವ್ ಪಾಪ ಒಬ್ಬಾಕೆ ಮಗಳಿದ್ಲಂತ ಮನ್ಯಾಗ, ಅರ್ಥ ಆಗಿರ್ಬೇಕು ನೀವು ಮುಂದಿಂದ. ಒಬ್ಬಾಕೆ ಮಗಳಿದ್ಲಂತ. ಮುಂಜಾನೆ ಹೆಂಡ್ತಿ ಹೆಂಡ್ತಿ ಕೇಳಿಂತ ಎಲ್ಲಿದಾಳಕಿ ಅಂತ ಕೇಳಿದ, ಮಗಳು ಎಲ್ಲದಾಳ ಅಂತಂದಂತ. ನೋಡಿದಂತ ಆಕಿನ ಇವ ಓಡ್ಸ್ಕೊಂಡು ಹೋಗಿದ್ದಂತ ಪಂಚಾಂಗ ಹೇಳ ಅವನ ಮಗಳನ್ನ. ಅರ್ಥ ಆಗಿರ್ಬೇಕಲ್ಲ ನೀವು. ಹಾ ಹಂಗಿರ್ತದ ಜೀವನ. ಅದಕ್ಕೆ marriage is made in heaven. ಲಗ್ನ ಅನ್ನುವಂಥದ್ದು ಅಲ್ಲೇ ಅವನ ನಿರ್ಧಾರ, ಇಂಥವನಿಗೆ ಇಂಥ ಕನ್ಯೆ ಇರಬೇಕು, ಇಷ್ಟು ದಿವ್ಸ ಚಂದ ಬದುಕಬೇಕು ಅಂತ ಹೇಳಿ ಬರ್ದಿರ್ತದೆ. ದುಗ್ಗಳೆಯನ್ನು ನೋಡಾಕ್ ಬಂದ್ರಂತೆ ಯಾರು?
ದಾಸಿಮಾರ್ಯರು ದುಗ್ಗಳೆಗೊಂದು ಕಂಡೀಷನ್ ಹಾಕಿರಂತ ನೋಡು, ನಾನು ನಿನಗೊಪ್ಪಿಗೆ, ನೀನು ನನಗೊಪ್ಪಿಗೆ, ಹಂಗಾದ್ರೆ ಏನು ಮಾಡೋದು ಅಂತ ಕೇಳಿದ್ರೆ, ನನಗ ನಿನಗೆ ಒಪ್ಪಿಗೆ ಆಗೈತೆ ನಾ ತಾಳಿ ಕಟ್ಲಾರ್ದ ಗಂಡ ಹೆಂಡತಿ ಆದಂಗೆ. ಮನಸ್ಸು ಮನಸ್ಸು ಕೂಡ್ಯಾವ ಅಂತ ಕೇಳಿದ್ರೆ, ಮನಸ್ಸು ಮನಸ್ಸು ಕೂಡಿದರೆ ಪ್ರೇಮ, ಭಾವ ಭಾವ ಕೂಡಿದರೆ ಯೋಗ, ದೇಹ ದೇಹಗಳು ಕೂಡಿದರೆ ಕಾಮ. ಹೌದಲ್ಲ? ನೋಡ್ರಿ ಹೆಂಗಿರ್ತದ, ಒಂದು ಸಿಸ್ಟಮ್ ಇರ್ತದ ಅದಕ್ಕೆ. ನಾನು ನಿನ್ನ ಮನಸ್ಸು ಕೂಡಿದಂದ್ರೆ ನಾನು ನೀನು ತಾಳಿ ಕಟ್ಲಾರ್ದ ಗಂಡ ಹೆಂಡತಿ ಆಗ್ಬಿಟ್ಟಿವಿ, ಹಂಗಾರೆ ನಿನ್ನನ್ನು ಪರೀಕ್ಷೆ ಮಾಡೇ ನಾನು ಮಾಡ್ಕೊಂತೀನಿ ಅನ್ನಂತೀವ. ಯಾರು? ದಾಶಿಮಾರಿಯ ದುಗ್ಗಳೆಗಂದ. ಏನು ಹೇಳ್ರಿ ಅಂತಂದ್ಲ. ಆಕಿನೂ ಗಟ್ಟಿ ಆಯ್ತು, ನೀವು ಗಟ್ಟಿರ್ಬೇಕು ಹೆಣ್ಮಕ್ಳು ಅಂದಂತ. ಅಂದ್ಗುಟ್ಲೆ ಯಾಕೆ ಅಂದ್ಲಂತ ಅವ ಹೇಳಿದ್ನಂತ, ನೀನು ನೀರು ಹಾಕ್ಲಾರ್ದ ನನಗೆ ಪಾಯಸ ಮಾಡಿ ತೋರಿಸು ಅಂದ್ರೆ ನಾನು ನಿನ್ನ ಲಗ್ನ ಹಾಕಿನಿ ಅಂದಂತವ. ಯವ್ವ ನೀರು ಹಾಕ್ಲಾರ್ದ ಮಾಡ್ತೀರನ ಅನ್ನನ ಪಾಯಸ ಮಾಡಕ್ಕೆ ಬರ್ತೈತಿ? ಇದೆಲ್ಲಿಂದ ತಂದ್ರಿ? ಆಕಿ ಹ್ಞೂ ಅಂದ್ಲಂತ ನೋಡ್ರಿ. ಎಷ್ಟು ಹುಷಾರಿರ್ಬೇಕು ಹೆಣ್ಮಕ್ಳು. ಅದಕ್ಕೆ ಹೆಣ್ಮಕ್ಳಿಗೆ ಆರು ಬುದ್ಧಿ ಇರ್ತಾವಂತ, ಎಲ್ಲರಿಗೆ ಐದು ಇದ್ರೆ ಆರು ಇರ್ತಾವಂತ ನಿಮಗೆ. ಹಾಂ, ಭಾಳ ಹುಷಾರಿರ್ತೀರಿ ನೀವು. ಗಂಡ್ಮಕ್ಳನ್ನ ಸಂತಿಗೆ ತರಿಸ್ರಿ, ಕಳಿಸ್ರಿ ನೋಡ್ರಿ, ಅವ್ರು ಸಂತಿ ಹೆಂಗೆ ಮಾಡ್ಕೊಂಡ್ ಬಂದಿರ್ತಾರೆ, ಅದ ಸಂತಿ ತರಕ್ಕೆ ಇವ್ರು ಹೋಗ್ಲಿ, ಇವ್ರು ಹೆಂಗೆ ಸಂತಿ ಮಾಡ್ಕೊಂಡು ಬಂದಿರ್ತಾರೆ ನೋಡ್ರಿ ಬೇಕಾರೆ. ಆ ಆಕಿ ಕೊಡಾಕಿ ಏನಾರ ಮಾಡಿ ಒಂದು ಕೊಳಕನ್ನ ಹಾಕೇ ಬಿಟ್ಟಿರ್ತಾಳೆ ಅದ್ರ ಬದ್ನಿಕಾಯಿ ಒಳಗೆ. ನೀವು ಹಂಗಲ್ಲ, ಬಂಗಾರ ಹೊರಗೆ ಹಚ್ಚಿ ನೋಡಿದಂಗೆ ನೋಡಿದ್ರಿ ಬದ್ನಿಕಾಯಿ ಅಂಥದ್ದು ಕೊಡಾಕತ್ತ ಒಳಗೆ ಕೊಳ್ತೈತೆ ಏನು, ನೀವು ಮ್ಯಾಲೆ ನೋಡಿದ್ರೆ ಒಳಗಿಂದ ಕಂಡು ಹಿಡಿದು ಬಿಟ್ಟಿರ್ತೀರಿ ನೀವು. ಹಾಂ, ಜ್ಞಾನ ಇರ್ತೈತೆ ಅಂತ. ಒಬ್ಬ ಯಾವನೋ ಎಮ್ಮೆ ಆಗಿತ್ತಂತ ಬದ್ನಿಕಾಯಿ ತರ ಒದಕ್ಕೆ ಹೋಯ್ದಂತ ಸಂತಿ ತರಕ್ಕೆ. ಸಂತಿ ತರಕ್ಕೆ ಹೋದ, ಸಂತಿ ಚೀಲ ಹಿಡ್ಕೊಂಡು ಹೋದ. ಒಂದು ಕೆ ಜಿ ಟೊಮಾಟೊ ಕೊಡ್ರಿ ಅಂತಂದ. ಟೊಮೆಟೊ ಕೊಟ್ರಂತವ್ರು ಹಾಕ್ಕೊಂಡ ಚೀಲದಾಗ ಒಂದು ಕುಂಬಳಕಾಯಿ ಕೊಡ್ರಿ, ಒಂದು ಎರಡು ಕೆ ಜಿ ಬದ್ನಿಕಾಯಿ ಕೊಡ್ರಿ, ಒಂದು ನಾಲ್ಕು ಕೆ ಜಿ ಉಳ್ಳಾಗಡ್ಡಿ ಕೊಡ್ರಿ, ಮ್ಯಾಲೆ ಒಂದಿಷ್ಟು ಪಡವಲ್ಕಾಯಿ ಕೊಡ್ರಿ ಅಂತಂದ. ಆ ಮುದುಕಿ ಕೊಡಾಕತ್ತಿದ್ಲಲ್ಲ, ಆಕೆ ಅವ್ನ ಮುಖ ನೋಡಿಲ್ಲಂತ ಹಿಂಗೆ ನೋಡಿ, ತಮ್ಮ ನಿಮ್ದು ಎಮೆ ಆಗೈತೇನ ಅಂತಂದ್ಲಂತ. ಹೌದಲ್ರಿ ನಂದು ಎಮೆ ಆಗೈತೆ, ನಿಮ್ಗೆ ಹೆಂಗೆ ಗೊತ್ತು? ನಂದು ಎಮೆ ಆಗಿದ್ದು ಈ ಮುದುಕಿಗೆ ಹೆಂಗೆ ಗೊತ್ತು? ಈಕಿ ಬಜಾರ್ದಾಗ ಕುಂತಾಳ, ನಾ ಎಮೆ ಆಗಿದ್ದು. ಹೌದಲ್ಲ, ಧಾರವಾಡ ಯೂನಿವರ್ಸಿಟಿ ಒಳಗೆ ನಿಂದು ಎಮೆ ಆಗೈತಲ್ಲ? ಹೌದು ಹೌದ್ರಿ ಅಜ್ಜಿ, ಏನ ಎಲ್ಲೇ ಗೊತ್ತೈತೆ ನಿನಗೆ? ಇಲ್ಲ. ಹೆಂಗೆ ಗೊತ್ತೈತೆ ಅಜ್ಜಿ ನಿನಗೆ ನಂದು ಎಮೆ ಆಗಿರ್ದು? ಯಪ್ಪ, ಯಾವಾಗ ನೀನು ಟೊಮೆಟೊ ಹಣ್ಣು ಕೆಳಗೆ ಹಾಕಿ ಮ್ಯಾಲೆಲ್ಲ ಹಾಕಿದಲ್ಲ ಅವಾಗ ನಿಂದು ಎಮೆ ಆಗೈತೆ ಅಂತ ಗೊತ್ತೈತೆ ಅಂತಂದ್ಲಂತಕ್ಕೆ. ಅರ್ಥ ಆಗಿರ್ಬೇಕಲ್ಲ ನಿಮ್ಗೆ. ಆ ಹಿಂಗಿರ್ತದ ಓದ್ ಒಕ್ಕಾಲ ಬುದ್ಧಿ ಮೊಕ್ಕಾಲ ಆಕೆ ಅಂದ್ಲಂತ, ದುಗ್ಗಳೆ ಅಂದ್ಲಂತ, ಏ ಮಾಡ್ತೀನಿ ತಗೋ, ಏನು ದೊಡ್ಡ ಆಗದಂತ, ನಾನು ನಿನ್ನ ಗಂಡ ಅಂತ ನಿಶ್ಚಯ ಅಲ್ಲ, ನಾ ಮಾಡಿಕೊಟ್ರೆ ಮಾಡ್ಕೊಳ್ಳೋದು ಗ್ಯಾರಂಟಿ ಅಲ್ಲ, ಮತ್ತೆ ಮತ್ತೆ ಹಿಂದೆಗಡೆ ಏನು ಮತ್ತೆ ಜಗಳ ತೆಗೆದು ಮತ್ತೆ ಹಾಂ ಹೌದಲ್ಲ ಅಂತ ಹ್ಞೂ ಅಂದ್ರು. ಹ್ಞೂ ಅಂದ್ ಬಡ ಬಡ ಕುತ್ಕೋ ಇಲ್ಲಿ ಕುರ್ಚದ ಮೇಲೆ ಅಂತ ಕುಂದರ್ಸಿದ್ಲು. ಪಾದ ತೊಳ್ಕೊಂಡ್ಲು, ಪಾದ ತೊಳ್ಕೊಂಡ್ಲು, ಗಂಡ ಅಂತ ಒಳಗೆ ನಿಶ್ಚಯ ಮಾಡಿದ್ಲಲ್ಲ, ಪಾದ ತೊಳ್ಕೊಂಡ್ಲು. ಪಾದದ ಮೇಲೆ ಹಾಕಿದ ಮೇಲೆ ಅವು ನೀರು ಹೋಗಿ ಏನಾಗಿದ್ದು ಪಾದೋದಕ್ಕಾಗಿದ್ದು, ಪಾದೋದಕ್ಕೆ ಹಾಕಿದ್ಲು, ಪಾಯಸ ಮಾಡಿದ್ಲು, ಉಣ್ಣು ಗಂಡಪ್ಪ ಅಂತಂದ್ಲ ಅಂತ.
ಬದುಕು ವಿಧಾನ, art of living, way of living ಹೇಳ್ತಾರಲ್ಲ, ಮಾಡಿ ತೋರಿಸಿಲ್ಲಂತ. ಅಂಥ ದುಗ್ಗಳೆಯನ್ನು ಕೈ ಹಿಡಿದು ನಾನು ತಾಳಿ ಕಟ್ಟಿದಕ್ಕೆ ನನ್ನ ಬದುಕು ಎಷ್ಟು ಚಂದಾಗೈತೆ ಅಂತ ಕೇಳಿದ್ರೆ ಬಹಳ ಸುಂದರವಾಗಿದೆ ಅಂತ ಹೇಳಿ ದಾಶಿಮಾರ್ಯ ಹೇಳ್ತಾನೆ. ಹಂಗೆ ಒಗದಾಡಪ್ಪ ಬಂದ, ಎಲ್ಲ ಹಿರಿಯರು ನೋಡಿದ್ರು, ಆನಂದ ಪಟ್ರು. ಇರ್ಲಿ, ಆ ಹುಡುಗಿ ದನ ಕನಕ ಸುಂದರ ಅದಾಳ, ಎಲ್ಲ ರೀತಿಯಿಂದ ಅವ್ರ ಮನಿ ನಮ್ಮ ಮನಿ ಎಲ್ಲ ಬಹಳ ಚೆನ್ನಾಗಿದೆ, ಹೆಂಗಾದ್ರೂ ಅವ್ರ ಮನಿ ಬಗ್ಗೆ ಗೊತ್ತು ನಮಗೆ ಗೊತ್ತಿದೆ, ನಮ್ಮ ಮನಿ ಬಗ್ಗೆ ಅವ್ರಿಗೆ ಗೊತ್ತಿದೆ, ಹೊಲ ದನ ಕರು ಮನ್ಯಾಗ ಹೈನ ಎಲ್ಲವೂ ಇದೆ, ಬಹಳ ಚೆನ್ನಾಗಿದೆ, ಆಗ್ಲಿ ಅಂತ ಹೇಳಿ ಒಪ್ಕೊಂಡ್ರು. ಒಪ್ಕೊಂಡು ಏನು ಮಾಡಿದ್ರಂತ ಕನ್ಯಾ ನಿಶ್ಚಯ ಮಾಡಿದ್ರು. ಭೀಮಾಂಬಿಕೆ ಮಂದ್ಯಾಗ ಎದ್ ನಿಂತ ಒಂದು ಮಾತು ಹೇಳಿಲ್ಲಂತ. ಅದ ಮಾತಾಡಿಬಿಡ್ಬೇಕ್ರಿ ಚೆನ್ನಾಗಿ. ಒಂದು ಮಾತು ಹೇಳಿಲ್ಲಂತ, ನೋಡ್ರಿಪ್ಪ, ನನ್ನ ನೀವೆಲ್ಲರೂ ಗಂಡಿನ ಕಡೆ ಎಲ್ಲರೂ ಹೆಣ್ಣಿನ ಕಡೆ ಎಲ್ಲರೂ ನಿಶ್ಚಯ ಮಾಡಕತ್ತೀರಿ, ನಾನು ಒಪ್ಕೊಂತೀನಿ, ನಿಂದು ಒಪ್ಪಿಗೆ ಐತಲ್ಲ ಒಪ್ಕೊಂತೀನಿ, ಮದುವೆ ಆಗೋಣ. ಆದ್ರೆ ಒಂದು ಕಂಡೀಷನ್ನು. ಏನು ಕಂಡೀಷನ್ ಅಂತ ಕೇಳಿದ್ರೆ, ನಾ ಯಾವಾಗ ಧರ್ಮ ನೆನಪಾಗ್ತತಿ ಅವಾಗ ನಾ ಇಟ್ಗಿಗೆ ಬರೋಕಿ. ನೋಡ್ರಿ ಕಂಡೀಷನ್ ಇವು. ಹಂಗೆ ಒಪ್ಪಿಗೆ ಇದ್ರೆ ನನ್ನ ಮಾಡ್ಕೋ, ಇಲ್ಲಂದ್ರೆ ಲಗ್ನ ಮುಂದೆ ಮುಂದೆ ಚರಿತ್ರೆ ಬರ್ತೈತಿ, ನಿಮ್ಗೆ ಗೊತ್ತಾಗ್ತದೆ. ಭಾಳ ಅದ್ಭುತ ಇದೆ ಭೀಮಾಂಬಿಕೆ ಚರಿತ್ರೆ ಅಂದ್ರೆ. ಸುಮ್ಮನೆ ಎಲ್ಲ ಒಬ್ಬ ಏನು ಓದಲಾರ್ದ ಹೆಣ್ಮಗಳು, ಒಬ್ಬ ಕುರುಬ ಜನಾಂಗದಲ್ಲಿ ಹುಟ್ಟಿದಂಥ ಹೆಣ್ಮಗಳು ಅಷ್ಟು ಎತ್ತರಕ್ಕೆ ಏರ್ಬೇಕಾದ್ರೆ ಅವಳ ದಿಟ್ಟ ನಿರ್ಧಾರ ಹೆಂಗಿತ್ತು ಅನ್ನೋದು ಭಾಳ ದೊಡ್ಡದಾಗಿರ್ತಕ್ಕಂಥದ್ದು ಹೇಳ್ತಾಳೆ. ಅವನು ಒಗದಾಡಪ್ಪ ಒಗದಾಡೇ ಬಿಟ್ಟಿದ್ದೆ, ನನ್ನ ಹೆಸರ ಒಗದಾಡಪ್ಪ, ಎಲ್ಲ ಬಿಚ್ಚಿ ಒಗದ ಬಿಟ್ಟಿದ್ದ. ಒಗದಾಗಲಿ ನೀ ನನಗೆ ಜೋಡಿ, ನಾ ನಿನಗೆ ಜೋಡಿ, ಇಬ್ಬರು ಚೆನ್ನಾಗಿರೋಣ ಅಂತ ಹೇಳಿ ಒಪ್ಪಿಗೆ ಕೊಟ್ಟ. ಒಪ್ಪಿಗೆ ಕೊಟ್ಟು ಏನು ಮಾಡಿದರು ಅಂತ ಕೇಳಿದರೆ ನಿಶ್ಚಯವನ್ನು ಮಾಡ್ತಾ ಇದ್ದಾರೆ. ನಿಶ್ಚಯವನ್ನು ಮಾಡಿ ಏನು ಮಾಡ್ತಾರೆ ಅಂತ ಕೇಳಿದರೆ, ಒಂದು ಸುಂದರವಾದಂಥ ದಿನವನ್ನು ನೋಡಿ, ವೇಳೆಯನ್ನು ನೋಡಿ, ಒಂದು ಸುಮುಹೂರ್ತವನ್ನು ನೋಡಿ ಒಗದಾಡಪ್ಪನಿಗೆ ಮತ್ತು ಭೀಮಾಂಬಿಕೆಗೆ ಏನು ಮಾಡ್ತಾರೆ ಅಂತ ಕೇಳಿದರೆ, ನಿಶ್ಚಿತಾರ್ಥದೊಂದಿಗೆ ಏನು ಮಾಡ್ತಾರೆ ಅಂತ ಕೇಳಿದರೆ ಮದುವೆಯನ್ನು ಮಾಡುವಂಥ ಸಂದರ್ಭ ಬರ್ತದೆ. ಈಗ ಅದನ್ನು ಸುಮ್ಮನೆ ಒಂದು ಐದು ನಿಮಿಷ ಭಾಳತ್ ಮಾಡಂಗಿಲ್ಲ ನಾವು ಮದುವೆ ಮುಂದೆ ಇದನ್ನು ಹೇಳ್ತೀನಿ. ತಾವೆಲ್ಲರೂ ಸರಿ ಈ ವರನ ಆ ಮಂಟಪದಲ್ಲಿ ಕಾಣ್ತಾ ಇದ್ಲು ಅನ್ನುವಂಥ ವಿಚಾರ ಬರ್ತದೆ. ಹೀಗೆ ನಡೆದಂಥ ಮದುವೆ ಬಹಳ ಸುಂದರವಾಗಿ ಸಂಪನ್ನ ಆಗ್ತದೆ. ಒಂದು ಶುಭ ದಿನವನ್ನು ನೋಡಿ, ಫಾಸ್ಟ್ ಹೋಗ್ಬಿಡ್ತೀನಿ, ಮುಂದಿಂದ ಹೇಳಬೇಕಾಗೈತೆ ಅದಕ್ಕೆ, ಮತ್ತು ಒಮ್ಮೆಗೆ ಕಳಿಸ ಬಿಟ್ರಿನ ಅಂದಿರಿ ನೀವು. ಅದಕ್ಕೆ ಒಂದು ಶುಭ ಗಳಿಗೆಯನ್ನು ನೋಡಿ ಭೀಮಾಂಬೆಯನ್ನು ಗಂಡನ ಮನೆಗೆ ಕಳಿಸ್ಲಿಕ್ಕೆ ತಯಾರಾಗ್ತಾರೆ. ಬಹುಶಃ ನಮ್ಮ ಡ್ರೈವರ್ ಹೋಗ್ಬೇಕನ್ನಕತ್ತಾರ. ಒಂದು ಹತ್ತು ನಿಮಿಷ ಟೈಮ್ ನಿಮ್ಗೆ ಸನ್ಮಾನ ಮಾಡಿ ಆಶೀರ್ವಾದ ಮಾಡಿ ಕೊಟ್ಟು ಕಳಿಸ್ತೇವೆ. ಹತ್ತು ನಿಮಿಷ ಕುತ್ಕೋಬೇಕಂತ ಹೇಳಿ ನಮ್ಮ ಸಮಿತಿ ಪರವಾಗಿ ನಿಮ್ಗೆ ಹೇಳ್ತಾ ಇದ್ದೇವೆ. ಒಂದು ಶುಭಗಳಿಗೆಯನ್ನು, ಶುಭ ಸಂದರ್ಭವನ್ನು ನೋಡಿ ಏನು ಮಾಡ್ತಾರ ಅಂತ ಕೇಳಿದ್ರೆ, ಭೀಮಾಂಬೆಯನ್ನು ಗಂಡನ ಮನೆಗೆ ಕಳ್ಸಾಕ್ ತಯಾರಾಗ್ತಾರೆ. ಭೀಮಾಂಬೆ ಗಂಡನ ಮನೆಗೆ ಹೋಗಾಕ ತಯಾರಾಗ್ಯಾಳ. ಆ ಗಂಡನ ಮನೆಗೆ ತಯಾರಾಗ್ಯಾಳ. ಉಡಕ್ಕಿ ಎಲ್ಲ ಹಾಕ್ಯಾರ ಆಕಿಗೆ. ಉಡಕ್ಕಿ ಹಾಕೊಂಡಂತ ಭೀಮಾಂಬೆ ಓಣ್ಯಾಗೆಲ್ಲ ಅಳಾಕತ್ತಾರ. ಈಕಿ ಸ್ವಭಾವ ಅಷ್ಟು ಚಂದಾಗಿತ್ತು. ಭೀಮಾ ಹೊಂಟ್ಲು ಅಂತ ಹೇಳಿ ಅಳಾಕತ್ತಾರ. ಆದ್ರ ಭೀಮಾ ಎಲ್ಲಿ ಅಳಾಕತ್ತಿದ್ಲು ಅಂತ ಕೇಳಿದ್ರೆ ಧರ್ಮನ ಗದಿಗೆ ಮುಂದೆ ಕುತ್ಕೊಂಡು ಅಳಾಕತ್ತಿದ್ಲಂತ. ಕಣ್ಣು ಮುಚ್ಕೊಂಡು ಕುಂದಿರ್ತಾಳೆ. ನೋಡಪ್ಪ, ನಾ ಇವತ್ತು ಅಲ್ಲಿ ಹೊಂಟೆ, ನಿನ್ನ ಸೇವೆಗೆ ದೂರ ಹಾಕಿನಿ ನಾನು. ಧರ್ಮನೇ, ನಿನ್ನ ಸೇವೆಗೆ ನಾನು ದೂರ ಹಾಕಿನಿ, ಕೃಪಾ ಮಾಡಪ್ಪ. ನೀ ಎಲ್ಲಿದ್ರು ನನ್ನ ಮನಸ್ಸಿನ್ಯಾಗ ನಿನ್ನ ಪಾದ ಯಾವಾಗಲೂ ನನ್ನ ಹೃದಯದಾಗ ಇರ್ಲಿಪ್ಪ. ನಿನ್ನನ್ನು ನೆನೆಸಿ ಒಂದು ತುತ್ತೂಟ ಮಾಡ್ತೀನಿ, ನಿನ್ನನ್ನು ನೆನೆಸಿ ಯಾವುದೇ ಕೆಲಸವನ್ನು ಮಾಡ್ತೀನಿ. ಭಗವಂತನೇ, ಧರ್ಮನೇ, ನನಗೆ ಕೃಪಾ ಮಾಡು, ಕೃಪಾ ಮಾಡು ಅಂತ ಹೇಳಿ ಬೇಡಾಕತ್ತಾಳ ಧರ್ಮನನ್ನ. ಬೇಡ ಮುಂದೆ ಧರ್ಮ ಅನ್ನಂತ, ತಂಗಿ ಮನಸ್ಸಿನ್ಯಾಗ ಬಂದು ಹೇಳ್ತಾನ ಧರ್ಮ, ನೀ ಎಲ್ಲಾರಂಗ ಕಣ್ಣೀರು ಸುರಿಸಿದ್ರಂಗ ಶರಣರಾದವ್ರ ಕಣ್ಣೀರು ಸುರಿಸಬಾರದು. ನೀನು ದೊಡ್ಡವಳಾಗಕ್ಕಾಗಿದಿ ಮುಂದೆ, ನೀ ಕಣ್ಣೀರು ಸುರಿಸಿದ್ರೆ ಹೆಂಗ? ಅದಕ್ಕೆ ತರವಲ್ವಾ, ತರವಲ್ಲ ತಗಿ ನಿನ್ನ ತಂಬೂರೀಶ್ವರ, ತರದೆ ಬಾರಿಸದಿರೋ ತಂಬೂರಿ. ಶಿಶುನಾಳ ಶರೀಫರು ಹೇಳ್ತಾರಲ್ಲ, ನೀ ನೋಡುವ ಈ ಜೀವನ ಅನ್ನೋ ತಂಬೂರಿ ಬಹಳ ಸುಂದರವಾಗಿ ಬಾರಿಸೋದಿದೆ, ನೀನು ನಕ್ಕೋಂತ ಹೋಗು, ನಿನ್ನ ಹಿಂದಿನ ಬೆಳಕಾಗಿ ನಾನು ನಿನ್ನ ಜೊತೆಗೆ ಬರ್ತೇನೆ, ಇಲ್ಲಿರಂಗಿಲ್ಲ ನಾನು, ನೀ ಎಲ್ಲಿರ್ತೀಯ ಅಲ್ಲಿ ಬರ್ತೇನೆ ಅಂತ ಹೇಳ್ತಾನ ಧರ್ಮ. ನೀ ಎಲ್ಲಿರ್ತೀಯಲ್ಲ, ನಾ ಇಲ್ಲಿರಂಗಿಲ್ಲ, ಗದಿಗಾಗಿ ಇಟ್ಗಾಗಿ ಇರಂಗಿಲ್ಲ, ನೀ ಹೊಂಟೆಲ್ ಉಡಿ ಹಾಕೊಂಡು ಬಂಡಿ ಹತ್ತಿದಿಲ್ಲ, ನಿಂದ ನಿಂದ ಬರ್ತೇನೆ, ನಿನ್ನಿಂದ ಬರ್ತೀನಿ. ಅದಕ್ಕೆ ನೀ ನೆನಪಿಡು, ನನ್ನ ಮ್ಯಾಲೆ ಶ್ರದ್ಧಾ ಇಡು, ನನ್ನ ಮ್ಯಾಲೆ ಭಕ್ತಿ ಇಡು, ನನ್ನನ್ನು ನಂಬು, ನಿನಗೆ ಬೆರಳಿನ ಉಂಗುರದ ಹರಳಾಗಿ ನಿನ್ನ ಜೊತೆಗಿರ್ತೇನೆ ಭೀಮಾಂಬಿಕೆ ಹೇಳ್ತಾನೆ. ಆಶೀರ್ವಾದವನ್ನು ಕೊಡ್ತಾನೆ. ಕೊಟ್ಟಾಗ ಭೀಮಾಂಬಿಕೆ ಉಡಿಯಕ್ಕಿ ಹಾಕ್ಕೊಂಡಾಳ. ಹಾ, ಉಡಿಯಕ್ಕಿ ಹಾಕ್ಕೊಂಡು ಹೊಂಟಿದಾಳ ಹೊಂಟಿದಾಳ ಬಹಳ ಸುಂದರವಾಗಿ.
ತೆಗಿಬ್ಯಾಡ ತಂಗಿ
ಸ್ವಲ್ಪ
ಕಣ್ಣಾಗ ನೀರ,
ಸ್ವಲ್ಪ
ಹೊಂಟಿದಿ ಬಿಟ್ಟು ತವರ ತಂಗಿ.
ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ಹೊಂಟಿದಿ ಬಿಟ್ಟು ತವರ ತಂಗಿ, ಹೊಂಟಿದಿ ಬಿಟ್ಟು ತವರ ತಂಗಿ, ತೆಗಿಬ್ಯಾಡ ತಂಗಿ. ತವರ ಮನಿಯಾಗ ನೀನು ಹುಟ್ಟಿರಲಿ ಮನಿ ಬೆಳಗುವುದು ನಿನಗ ಕೊಟ್ಟಲ್ಲಿ. ತವರ ಮನಿಯಾಗ ನೀನು ಹುಟ್ಟಿರಲಿ ಮನಿ ಬೆಳಗುವುದು ನಿನಗ ಕೊಟ್ಟಲ್ಲಿ. ಒಳ್ಳೆ ತಂದೆ ತಾಯಿ ಹೊಟ್ಟಿ ಹುಟ್ಟಿದು ಎನಿಸಿಕೋ, ನಿನ್ನಿಂದ ಕೆಟ್ಟ ಹೆಸರ ಬರಬಾರ್ದು ತವರಿಗೆ ನೀ ತಿಳ್ಕೋ. ಒಳ್ಳೆ ತಂದೆ ತಾಯಿ ಹೊಟ್ಟಿ ಹುಟ್ಟಿದು ಎನಿಸಿಕೋ, ನಿನ್ನಿಂದ ಕೆಟ್ಟ ಹೆಸರ ಬರಬಾರ್ದು ತವರಿಗೆ ನೀ ತಿಳ್ಕೋ. ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ಹೊಂಟಿದಿ ಬಿಟ್ಟು ತವರ ತಂಗಿ. ರಾಜ ವೈಭೋಗ ತಂಗಿ ತವರಲ್ಲಿ ಅದು ಸಿಗದವ್ವ ಅತ್ತೆಯ ಮನೆಯಲ್ಲಿ. ರಾಜ ವೈಭೋಗ ತಂಗಿ ತವರಲ್ಲಿ ಅದು ಸಿಗದವ್ವ ಅತ್ತೆಯ ಮನೆಯಲ್ಲಿ. ಗಂಡನ ಮನತನ ಮಾನ ಮರ್ಯಾದೆ ಹೆಣ್ಣಿನ ಕೈಯಾಗ, ಗಂಡನ ಮನೆಯ ದೇವರ ಗುಡಿಗೆ ಒಯ್ಯೇ ತಂಗಮ್ಮ. ಗಂಡನ ಮನತನ ಮಾನ ಮರ್ಯಾದೆ ಹೆಣ್ಣಿನ ಕೈಯಾಗ, ಗಂಡನ ಮನೆಯ ದೇವರ ಗುಡಿಗೆ ಒಯ್ಯೇ ತಂಗಮ್ಮ. ಗಂಡ ದೇವರ ಸಮನವ್ವ, ತೆಗಿಬ್ಯಾಡ ತಂಗಿ ಕಣ್ಣಾಗ ನೀರ, ಹೊಂಟಿದಿ ಬಿಟ್ಟು ತಗೋಗ ತಂಗಿ, ಹೊಂಟಿದಿ ಬಿಟ್ಟು ತಗೋರ, ಹೊಂಟಿದಿ ಬಿಟ್ಟು ತಗೋರ, ಹೊಂಟಿದಿ ಬಿಟ್ಟು ತಗೋರ.
ಗಂಡನ ಮನೆಗೆ ಭೀಮಾಂಬೆ ಹೊಂಟಾಳ. ಒಂದು ಶುಭ ಮುಹೂರ್ತವನ್ನು ನೋಡಿ ಗಂಡನ ಮನೆಗೆ ಭೀಮಾಂಬೆ ಹೊಂಟು ನಿಂತಾಳೆ. ಆ ಮನೆಯಲ್ಲಿ ಹೆಂಗೆ ಬಾಳೆ ಮಾಡ್ತಾಳೆ, ಅವಳು ಹೆಂಗಿದ್ಲು, ಏನೇನು ಮಾಡಿದ್ಲು, ಭಾಳ ಅದ್ಭುತವಾದಂಥ ಘಟನೆಗಳು ಬರ್ತಾವೆ. ನೀವು ನೀವು ಅದನ್ನು ಬಹುಶಃ ಫಿಲ್ಮ್ನಾಗ ಭಾಳ ತೋರಿಸಿಲ್ಲ ಅವನ್ನ. ನೀವು ಇಲ್ಲಿ ಕೇಳ್ಬೇಕು. ಫಿಲ್ಮ್ ಅಂದ್ರೆ ಮೂರು ತಾಸ್ನಾಗೆಲ್ಲ ಹಿಡಿಬೇಕಾಗತ್ತಲ್ಲ, ಅದೆಲ್ಲ ಹಾಡು ಬರ್ತಾವೆ, ಎಲ್ಲ ಬರ್ತಾವೆ, ಅಂಥ ಭಾಳ ಘಟನೆಗಳನ್ನು ಬಿಟ್ಟಾರೆ. ಅದಕ್ಕೆ ನೀವು ಕರೆಕ್ಟ್ ಬರ್ರಿ ನಾಳೆಯಿಂದ ಆ ಚರಿತ್ರೆಯನ್ನು. ಇನ್ನು ಐದು ದಿನ ಇದೆ ಪುರಾಣ, ಬಹುಶಃ ಇನ್ನು ನಾಲ್ಕು ದಿನ, ಹದಿಮೂರನೇ ತಾರೀಕಿಗೆ ಬೆಳಗ್ಗೆ ಹತ್ತು ಒಂಬತ್ತು ಗಂಟೆಗೆ ಪುರಾಣವನ್ನು ನಾವು ಮುಕ್ತಾಯ ಮಾಡ್ತೀವಿ. ಅವತ್ತು ಸುಮಾರು ಭಾಳ ಮಂದಿ ತಾಯಂದ್ರಿಗೆ ಮುತ್ತೈದರಿಗೆ ಐದುನೂರ ಒಂದು ಅಂತ ನಾವು ಇಟ್ಕೊಂಡಿವಿ. ಹಾಂ, ಅದ ಹಗಲತ್ತ ಒಂಬತ್ತು, ಮುಂಜಾನೆ ಒಂಬತ್ತು ಅಂದ್ರೆ ಹಗಲು ಒಂಬತ್ತು ಅಂತ ಅರ್ಥ. ಹಾಂ, ಮುಂಜಾನೆ ಒಂಬತ್ತು ಗಂಟೆಗೆ ನಾವು ಉಡಿ ತುಂಬುವ ಕಾರ್ಯಕ್ರಮವನ್ನು, ಪುರಾಣ ಮುಕ್ತಾಯ ಕಾರ್ಯಕ್ರಮವನ್ನು ಮಾಡ್ತೀವಿ. ವರ್ಷ ಗೊತ್ತಿದೆ ನಿಮಗೆಲ್ಲ ತಾಯಂದಿರಿಗೆ. ಆ ಪ್ರಕಾರ ಅದಾದ ಬಳಿಕ ಧರ್ಮಸಭೆ ಭಾಳ ಅದ್ಭುತವಾದಂಥ ಒಬ್ಬ ಹೆಣ್ಮಗಳು ಬರ್ತಾಳೆ ಈ ಸಲ. ನೀವು ನೋಡ್ರಿ, ಒಬ್ಬ ಹೆಣ್ಮಗಳು ಅಕ್ಕಿ ಭೀಮಾಂಬಿಕೆ ಇದ್ದಂಗೆ ಕಾಕಿ ಬಟ್ಟೆ ಹಾಕ್ಯಾಳ, ಹೊರಗೆ ಕಾಕಿ ಬಟ್ಟೆ ಹಾಕಿ ಪಿ ಎಸ್ ಐ ಅದಾಳ, ಒಳಗೆ ಕಾವಿ ಹಾಕ್ಕೊಂಡಾಳ ಹೆಣ್ಮಗಳು. ನೀವು ನಿಮ್ಗೆ ತೋರಿಸ್ತೀನಿ, ಬರ್ತಾರ ಹೆಣ್ಮಗಳು. ನಾನು ಹಂಗಿದ್ರೆ ಅವ್ರನ್ನ ಕರೆಸಿರ್ತೀನಿ. ನಾ ಎಲ್ಲೆಲ್ಲಿ ಕಾರ್ಯಕ್ರಮ, ದೊಡ್ಡ ದೊಡ್ಡ ಕಾರ್ಯಕ್ರಮ, ನೀನು ಎಸ್ ಪಿ ಅವ್ರಿಗೆ ಹೇಳಿದೆ, ಅವರು ಬರ್ತೀವಿ ಅಂದರು. ಬಟ್ ನಾಳೆ ಇಂಡಿಗೆ ಹದಿನಾಲ್ಕನೇ ತಾರೀಕಿಗೆ ಸಿದ್ದರಾಮಯ್ಯನವ್ರು ಬರೋಣ ಬರೋದ್ರಿಂದ ಗುರುಗಳೇ ನನಗೆ ಅವತ್ತು ಖಾಲಿ ಇಲ್ಲ, ಮತ್ತೊಂದು ಸಲ ನೀವು ಯಾವಾಗ ಕರೆದ್ರೂ ಬರ್ತೀನಿ ಅಂತ ಒಬ್ಬ ಪೊಲೀಸ್ ವರಿಷ್ಠ ಅಧಿಕಾರಿಗಳು ಹೇಳ್ತಾರಂತ ಕೇಳಿದ್ರೆ ನಿಮ್ಮ ಮಠದ ಹೆಸರು ಅಷ್ಟು ದೂರ ಎಲ್ಲ ಹೋಗ್ಯದ. ಅದಕ್ಕೆ ಅವ್ರನ್ನ ಕರೆಸ್ಬೇಕು ಅನ್ನುವಂಥ ಭಾವ ಇತ್ತು, ಸಿಕ್ಕಿಲ್ಲ, ಮತ್ತೊಂದು ಟೈಮ್ ನೋಡೋಣಂತ. ಅದಕ್ಕೆ ಭಾಳ ಇನ್ನೂ ಬೇರೆ ಬೇರೆ ಭಾಳ ಮಂದಿ ದೊಡ್ಡ ದೊಡ್ಡ ಗಣ್ಯಾತಿ ಗಣ್ಯರು ಬರ್ತಾರೆ. ನೀವೆಲ್ಲರೂ ಉಡಿ ತುಂಬಕ್ಕೆ ಹೋಗ್ಬೇಕು ಅವತ್ತು. ನನ್ನ ಆಸೆ ಇರೋದೇನಂತ ಕೇಳಿದ್ರೆ ಐದುನೂರ ಒಂದು ಟಾರ್ಗೆಟ್ ಮುಟ್ಟಬೇಕು ಅಂತ ಹೇಳಿದೆ. ಹಾಂ, ಅದಕ್ಕೆ ತಾವೆಲ್ಲ ನೀವೀಗ ದುಡ್ಡು ಕೊಡಕತ್ತಿ, ಅದಕ್ಕೆ ಒಂದು ನೂರ ಒಂದು ರೂಪಾಯಿ ಮಾಡಿವಿ. ಯಾಕೆ ಮಾಡಿವಿ ಅಂತ ಕೇಳಿದ್ರೆ, ಈಗ ನೋಡ್ರಿ ಇಲ್ಲಿ ಕುಂದ್ರಾಕೆಲ್ಲ ಜಾಗ ಕಡಿಮೆ ಆಗುತ್ತೆ, ಊಟ ಮಾಡೋಕೆ ಇಲ್ಲೆಲ್ಲ ಹೊಲಸಾಗಕತ್ತದ. ಅದಕ್ಕಲ್ಲೆಲ್ಲ ಗಾಡಿ ತೊಗೊಂಡಿದ್ದೀವಿ, ಅದನ್ನೊಂದು ಹಾಲ್ ಮಾಡಿ ಆ ಕಡೆ ಒಂದು ಪ್ರಸಾದ ನಿಲಯ ಮಾಡಿಬಿಟ್ವಿ ಅಂದ್ರೆ ನೀವೆಲ್ಲರಿಗೂ ಪ್ರಸಾದ ಮಾಡೋಕ್ಕಲ್ಲಿ ಅನುಕೂಲ ಆಗ್ತದೆ. ಅದಕ್ಕೊಂದು ಏನೋ ನಿಮ್ಮೆಲ್ಲರಿಂದ ತನು ಮನ ಧನದಿಂದ ಈ ಪುರಾಣದ ಮೂಲಕ ಸೇವೆ ಸಲ್ತಂತ ಕೇಳಿದ್ರೆ ಮುಂದಿನ ವರ್ಷ ಅನ್ನೋರೊಳಗೆ ಅದೊಂದು ಹಾಲ್ ರೆಡಿ ಮಾಡ್ಕೊಂಡ್ವಿ ಅಂತ ಕೇಳಿದ್ರೆ ನಿಮಗೆ ಕುಂದಿರ್ಲಿಕ್ಕೆ ಅದು ಆ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಬೇಕು ಅನ್ನುವಂಥ ವಿಚಾರವನ್ನು ನಾವು ಇಟ್ಟುಕೊಂಡಿವಿ. ಅದಕ್ಕೆ ಈ ಸಲ ನಾವು ಹೊರಗೆ ಬಾಂಡೆ ತರಿಸ್ತಿದ್ವಿ, ಈ ಸಲ ಏನು ತರಿಸಿಲ್ಲ, ಎಲ್ಲವನ್ನ ಭಕ್ತರ ಕಡೆಯಿಂದ ಇಸ್ಕೊಂಡು ಪ್ರತಿಯೊಂದು ಒಲೆಯಿಂದ ಒಂದು ಚಮಚೆಯಿಂದ ಹಿಡ್ಕೊಂಡು ಮಠದ ಮುನ್ನೂರು ಗಂಗಾಳ ಪ್ರತಿಯೊಂದು ಮಾಡಿದ್ದೇವೆ. ಈ ಸಲ ನಾನು ಒಂದೊಂದನ್ನು ಮಾಡ್ಲಿಕ್ಕೆ ಹತ್ತಿದ್ದೇನೆ. ಅದಕ್ಕೆ ನೀವು ಕೊಟ್ಟಂಥ ದುಡ್ಡು ಎಲ್ಲಿ ಹೋಗುತ್ತಂತ ಕೇಳಿದ್ರೆ ಅದಕ್ಕೆಲ್ಲ ಸಹಾಯ ಆಗ್ತದೆ. ನನ್ನ ಕಡೆ ಬಂದಿರತಕ್ಕಂಥದ್ದನ್ನು ಸ್ವಲ್ಪ ಹಾಕಿರ್ತೀವಿ. ಅದಕ್ಕೆ ಇನ್ನೂ ಬಂಗಾರದ ಹೂವಿಗೆ ವಾಸನೆ ಬರ್ಬೇಕಂತ ಕೇಳಿದ್ರೆ ನೀವೆಲ್ಲ ತಾಯಂದಿರು ನಮ್ಮ ಶರಣರು ಒಂದಿಷ್ಟು ಏನೋ ಸಹಾಯ ಸಹಕಾರ ಮಾಡಿದ್ರಿ ಅಂತ ಕೇಳಿದ್ರೆ ಆ ದುಡ್ಡೆಲ್ಲ ಅದಕ್ಕೆ ಹೋಗ್ತದ. ಮುಂದಿನ ಸಲ ಹಾಲ್ ರೆಡಿ ಮಾಡಿ ನಿಮ್ಗೆ ಅಲ್ಲೇ ಪ್ರಸಾದ ಮಾಡಿಸೋ ವ್ಯವಸ್ಥೆಯನ್ನು ಮಾಡಬೇಕು ಅನ್ನುವಂಥ ಭಾವ ನನಗೆ ಇರೋಣದ್ರಿಂದ ನೀವೆಲ್ಲ ಸಹಾಯ ಸಹಕಾರವನ್ನು ಮಾಡಬೇಕು ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ಒಂದು ನೂರ ಒಂದು ರೂಪಾಯಿ ಉಡಿ ತುಂಬಲಿಕ್ಕೆ ಆಷಾಢ ಮಾಸದಲ್ಲಿ ನಮ್ಮ ಕುಂಕುಮ ದೊಡ್ಡದಾಗಲಿ, ಮುತ್ತೈದೆತನ ಬರಲಿ ಅಂತ ಹೇಳಿ ನಮ್ಮ ತಾಯಂದ್ರೆ ಇಲ್ಲಿ ಮಾಡ್ತಾರೆ ಇಲ್ಲ ಗೊತ್ತಿಲ್ಲ, ಅರಳಿ ವೃಕ್ಷದ ಪೂಜೆಯನ್ನು ಮಾಡ್ತೀರಿ, ವಟು ವೃಕ್ಷ ಪೂಜೆ ಅಂತಾರೆ. ಗಂಡ ಹೆಂಡತಿ ಇಬ್ಬರು ಕೂಡಿ ಹೋಗಿ ಅದನ್ನು ಮಾಡ್ತಾರೆ. ಬಹುಶಃ ನಾವಿಲ್ಲಿ ಅದನ್ನ ಯಾಕೆ ಮಾಡಾಕತ್ತೀವಿ ಕೇಳಿದ್ರೆ, ಮಹಾಮಾತೆ ದಾನೇಶ್ವರಿ ಹೆಸರಿನಲ್ಲಿ ನಿಮಗೆ ಉಡಿ ತುಂಬಿ ಆಶೀರ್ವಾದ ಹಾಕಿ ಆಶೀರ್ವಾದವನ್ನು ಕೊಟ್ಬಿಟ್ರೆ ನಿಮ್ಮ ಮುತ್ತೈದೆತನ ಹೆಚ್ಚಾಗ್ತದೆ ಅನ್ನುವಂಥ ಒಂದು ದೊಡ್ಡ ಕಲ್ಪನೆಯನ್ನು ಇಟ್ಕೊಂಡು ನಾವು ಅದನ್ನು ಮಾಡಾಕತ್ತೀವಿ. ಆಷಾಢ ಮಾಸ ಅಂದ್ರೆ ಆಷಾಢ ಏಕಾದಶಿ ಬಂದಿರ್ತದೆ. ಇವತ್ತು ಪಂಡರಪುರದಲ್ಲಿ ಎಷ್ಟು ಕೆಲಸ, ಇವತ್ತು ದಿಂಡಿಗಳೆಲ್ಲ ಹೋಗೋ ಆಳಂದಿ ದಿಂಡಿ ಗಿಂಡಿ ಎಲ್ಲ ಬಹಳ ಅದ್ಭುತ ಒಂದು ಪವಿತ್ರವಾದಂಥ ಗುರುಪೌರ್ಣಿಮೆಯ ಒಂದು ದಿನ ಬರುವಂಥ ಈ ತಿಂಗಳ, ಅದಕ್ಕಾಗಿ ಇಂಥ ಒಂದು ಆಯ್ಕೆಯನ್ನು ಮಾಡಿಕೊಂಡು ನಾವು ಕಾರ್ಯಕ್ರಮ ಮಾಡ್ತೀವಿ. ಅದಕ್ಕೆಲ್ಲ ಮಠಕ್ಕೆ ಯಾರು ಶಕ್ತಿ ಅಂತ ಕೇಳಿದ್ರೆ ಭಕ್ತರ ಭಕ್ತಿಯೇ ಶಕ್ತಿ. ಇದು ಇಲ್ಲಿರ್ತಕ್ಕಂಥ ಆಸ್ತಿ ಯಾರು? ನಾನು ಸೇವಕ, ನೀವೆಲ್ಲರೂ ಮಾಲಕರು ಇಲ್ಲಿ ಕುಂತವರು. ನಾನು ನಿಮ್ಮ ಸೇವೆಯನ್ನು ಮಾಡೋ ಸೇವಕ ಅಂತೇಳಿ ನಾನು ತಿಳ್ಕೊಂಡು ಈ ಮಠಕ್ಕೆ ಬಂದಿದ್ದೇನೆ. ಅದಕ್ಕೆ ನೀವೆಲ್ಲರೂ ಸಹಾಯ ಸಹಕಾರ ಮಾಡಿರಿ. ಮುಂದಿನ ಸಲ ಅಲ್ಲಿ ಹಾಲ್ ಆಯ್ತು ಅಂತ ಕೇಳಿದ್ರೆ ಅಲ್ಲೆಲ್ಲ ಶರಣರ ಫೋಟೋ ಹಾಕ್ಬೇಕು. ನೀವು ಪ್ರಸಾದ ಮಾಡೋ ಮುಂದೆ ಒಂದು ತುತ್ತು ತುತ್ತಿಗೊಮ್ಮೆ ಒಬ್ಬ ಶರಣರನ್ನು ನೋಡ್ಕೊಂತ ಪ್ರಸಾದ ನೀವು ತಗೊಂಡ್ರಿ ಅಂತ ಕೇಳಿದ್ರೆ ನಿಮ್ಮ ಜೀವನದ ಜಾಡ್ಯಗಳೆಲ್ಲ ದೂರ ಸರಿತಾವು. ಅದಕ್ಕೆ ನಮ್ಮ ತಾಯಂದ್ರೆಲ್ಲ ಮನಸ್ಸಿನಾಗ ಇಟ್ಕೋರಿ. ಅವರ ನೀವು ಮನಸ್ಸು ಮಾಡಿದ್ರೆ ನೀವು ಇಷ್ಟ ಕಟ್ಟಂಗದಿರಿ. ಅದಕ್ಕೆ ನೀವೆಲ್ಲರೂ ಮನಸ್ಸು ಇಟ್ಕೊಳ್ರಿ. ಹಿಂಗೆ ವಿರಕ್ತ ಮಠಕ್ಕೆ ಒಂದು ಸೇವೆ ಮಾಡಿದ್ರಿ ಅಂತ ಕೇಳಿದ್ರೆ ಅದನ್ನು ಮುಂದಿನ ವರ್ಷ ಅನ್ನೋರೊಳಗೆ ರೆಡಿ ಮಾಡ್ತೀವಿ. ನೀವೆಲ್ಲರೂ ಸಹಕಾರ ಕೊಡಬೇಕು ಅನ್ನುವಂಥ ಭಾವ ನಮ್ಮ ಒಳಗಿರೋದ್ರಿಂದ ನಾ ಯಾರ ಮುಂದೆ ಹೇಳ್ಬೇಕು? ನನಗೆ ತಂದೆ ತಾಯಿ ಎಲ್ಲ ಯಾರು ಅಂತ ಕೇಳಿದ್ರೆ ನೀವೇ ಅಲ್ಲ, ನಾ ಎಲ್ಲ ಬಿಟ್ಟು ಬಂದ್ಬಿಟ್ಟೆ, ನನಗೆ ಯಾರೂ ಇಲ್ಲ, ನೀವೇ ತಂದೆ ತಾಯಿ. ಅದು ಸಿರಿ ಬರಲಿ ಉರಿ ಬರಲಿ ನೀವ ಎಲ್ಲ ನೀವೆಲ್ಲ ಭಕ್ತರು ಮಾಡ್ಬೇಕು ಅದನ್ನು. ಅದಕ್ಕೆ ನಿಮ್ಮ ಮುಂದೆ ನನ್ನ ಇಚ್ಛೆಯನ್ನು ಹೇಳಿದ್ದೇನೆ, ನೀವು ಆ ಪ್ರಕಾರ ಸಹಾಯ ಸಹಕಾರವನ್ನು ಮಾಡಿರಿ ಅನ್ನುವಂಥ ಮಾತನ್ನು ಹಾರೈಸಿ ಉಡಿ ತುಂಬುವ ಕಾರ್ಯಕ್ರಮ ಬಹಳ ವಿಜೃಂಭಣೆ ಆಗಬೇಕು. ಅದಕ್ಕೆ ನೀವೆಲ್ಲ ಸುತ್ತಮುತ್ತಲು ಜನ ಭಾಳ ಮಂದಿ ಬರ್ತಾರೆ, ಈ ಸಲ ಭಾಳ ಜನ ಬರೋರು ಅದಾರ. ಅದಕ್ಕೆ ನೀವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಭಾಳ ಚಂದ ಮಾಡ್ಕೊಂಡು ಹೋಗಬೇಕು ಅನ್ನುವಂಥ ಒಂದು ಅಭಿಲಾಷೆ ನಂದು ಇರೋಣದ್ರಿಂದ ನೀವು ಅದನ್ನು ನೆರವೇರಿಸಿ ಕೊಡ್ತೀರಿ. ಎಲ್ಲ ನನ್ನ ತಾಯಿ ಬಳಗ, ನಮ್ಮ ಶರಣ ಬಳಗ ಎಲ್ಲರೂ ಟೊಂಕ ಕಟ್ಟಿ ನಿಂತುಕೊಂಡು ನೀವು ಅದಕ್ಕೆ ದುಡಿದ್ರಿ ಅಂತ ಕೇಳಿದರೆ ಭಾಳ ಚಲೋ ಆಗ್ತದೆ. ಒಂದು ತಾಸು ದಿನ ಪ್ರವಚನಕ್ಕೆ ಬಂದುಬಿಡ್ರಿ, ನಾವು ಅನುಭವಾಮೃತವನ್ನು ಕೇಳಿ ಪುನೀತರಾಗೋಣ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ಇವತ್ತು ಭಾಳ ಮಂದಿ ಗಣ್ಯಾತ ಗಣ್ಯರು ಬಂದಾರೆ, ಅವರಿಗೆಲ್ಲ ಸನ್ಮಾನ ಸಮಾರಂಭವನ್ನು ನಾವು ಇಟ್ಟುಕೊಂಡಿವಿ. ಯಾಕಂತ ಕೇಳಿದ್ರೆ ನಮ್ಮ ಮಠ ಬಸವಣ್ಣನ ಮಠ, ಆ ಬಸವ ಪರಂಪರೆ ಅಂತ ಕೇಳಿದ್ರೆ ಬಸವಣ್ಣ ದೊಡ್ಡವಾಗಿದ್ದು ಯಾರಿಂದ ಅಂತ ಕೇಳಿದ್ರೆ ದೊಡ್ಡ ದೊಡ್ಡ ಶ್ರೀಮಂತರಿಂದ ಅಲ್ಲ, ದುಡಿಯುವ ಕೂಲಿಕಾರ ವರ್ಗದಿಂದ ಬಸವಣ್ಣನ ದೊಡ್ಡವರು ಮಾಡಿದ ವಿಶ್ವಗುರು ಆದ, ಸಣ್ಣವರಿಂದ ದೊಡ್ಡವಾದ ಬಸವಣ್ಣ. ಎಲ್ಲರೂ ಅವನ ಸುತ್ತಲಿದ್ದವ್ರು ಬಟ್ಟಿ ಒಗೆಯವ್ರು, ಕಂಬಾರ್ ಕುಂಬಾರ್, ಇವನ ಇವನ ಏರಿಕೆಯನ್ನು ಕಂಡು ರಾಜ್ಯನ ಬಿಟ್ಟು ಬಂದ್ಬಿಟ್ರು ಆ ಬಸವಣ್ಣನ ಹತ್ರ. ಅದಕ್ಕಾಗಿ ಅಂಥ ಪರಂಪರೆ ಈ ಮಠ. ಆ ಬಿಜ್ಜಳನನ್ನು ಹತ ಮಾಡಿ ಬಂದಂಥ ಮಠ, ಅದಕ್ಕಾಗಿ ಬಸವ ತತ್ವದ ಅಡಿಯಲ್ಲಿ ಮಠ ನಡ್ಕೊಂಡು ಹೋಗ್ತದೆ. ಅದಕ್ಕೆ ನಾವಿವತ್ತೆಲ್ಲ ಆ ವರ್ಗದವ್ರು, ನಮ್ಮ ಡ್ರೈವರು, ಕಾರ್ಪೆಂಟ್ರು ಯಾರದ್ರಲ್ಲ ಅವ್ರನ್ನೆಲ್ಲ ಕರಿ ಸನ್ಮಾನ ಮಾಡಬೇಕು ಅನ್ನುವಂಥ ನಮ್ಮ ಭಾವ. ಮೊನ್ನೆ ನಾವೆಲ್ಲ ನಮ್ಮ ಪೌರ ನೌಕರರನ್ನು ಸನ್ಮಾನ ಮಾಡಿದ್ವಿ. ಒಂದೊಂದು ಒಂದೊಂದು ನಮ್ಗೆ ಎಷ್ಟು ಆಗ್ತದೆ, ನಮ್ಮ ಹಾಸಿಗೆ ಇದ್ದಷ್ಟು ಕಾಲು ಚಾಚುವಂಥ ಕೆಲಸವನ್ನು ನಾವೆಲ್ಲ ಮಾಡ್ತಾ ಇದ್ದೀವಿ. ನೀವೆಲ್ಲ ಸಹಕಾರ ಕೊಡಾಕತ್ತೀರಿ. ಇದೇ ರೀತಿ ನಿಮ್ಮ ಭಕ್ತಿ ಭಾವನೆ ಮುಂದೆ ಹೋಗಲಿ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ ಮುಂದಿನ ಕಾರ್ಯಕ್ರಮ ಏನು ನಡೀತದೆ ಅನ್ನುವಂಥದ್ದನ್ನು ನಮ್ಮ ಕಮಿಟಿಯವ್ರು ಹೇಳ್ತಾರೆ, ನಾವು ಕೇಳೋಣ.